ಗುಣ ಬ್ರೋ ಹೆಂಗೆ ಗೇರ್ ಚೇಂಜ್ ಮಾಡ್ತಾರೆ ಅಂತ ತೋರಿಸ್ತೀನಿ ನಿಮಗೆ. ಓಕೆ ಓಕೆ
ಹ್ಞೂ
ಹ್ಮ್ ನೋಡಿದ್ರಾ ಹೆಂಗ್ ಚೇಂಜ್ ಮಾಡಿದ್ರು?
ಗುಣ ಆಮೇಲೆ ಹೇಳ್ತೀನಿ ಬಿಡು, ಅದಕ್ಕೆ ಗುಣ ಬೆಂಗಳೂರು ಸೆಟ್ಲ್ ಆಗೋಣ ಅಂತ ಹೇಳ್ತಾ ಇರೋದು.
ಬಂದ್ಬಿಡು ಬೈ, ಜೊತೆಗೆ ನಮ್ಮ ಬಿಲ್ಡಿಂಗಲ್ಲೇ ಒಂದು ಮನೆ ಕೊಡಿಸ್ತೀನಿ.
ಹ್ಞೂ, ಫ್ರೀಯಾಗಿ ಕೊಡಿಸ್ಕೊಡಿದ್ರೆ ನಾನು ಬರ್ತೀನಿ.
ಇದ್ಯಾವ್ದು ಇದು ಕೆ ಗಾಡಿ ಐತಿಲ್ಲಿ? ಸರಿ ಬ್ರೋ, ಬಾಯ್, ಹುಷಾರು. ಹಲೋ ಎಲ್ರಿಗೂ, ಇನ್ನೊಂದು ಹೊಸ ವ್ಲಾಗಿಗೆ ಸುಸ್ವಾಗತ. ಓಡಿಸ್ತೀರಾ? ಬಾಯ್ಸ್ ಎಲ್ಲ ಬೆಳಿಗ್ಗೆ ಬೇಗ ಎದ್ದು
ಬೆಳಗ್ಗೆ ಯಾರು ಬೇಗ ಎದ್ದಿದ್ದು? ಹತ್ತು ಹತ್ತು ಗಂಟೆ. ಯಾವ ಲೆಕ್ಕದಲ್ಲಿ ಬೇಗ?
ಹತ್ತು ಗಂಟೆ ಅದು ಬೇಗನೆ ಬ್ರೋ.
ಹತ್ತು ಗಂಟೆಗೆ ಎದ್ದಿದ್ದೀವಿ. ಏಳು ಗಂಟೆಗೆ ಎದ್ದು ನನಗೆ ಯೂಟ್ಯೂಬ್ದಲ್ಲೇ ಎಡಿಟ್ ತಮ್ಮನೇಲಿ ಮುಗಿಸಿ ಮತ್ತೆ ಮಲ್ಕೊಂಡು ಹತ್ತು ಗಂಟೆಗೆ ಎದ್ದೆ.
ಸೊ ಬ್ರೇಕ್ಫಾಸ್ಟ್ ಎಲ್ಲ ಮಾಡಿಕೊಂಡು ಅಂದರೆ ದೋಸೆ ತಿಂದ್ವಿ. ಗುಣವ್ರ ಮನೇಲಿ ದೋಸೆ ಮಾಡಿದ್ವಿ ಇವತ್ತು. ಸೊ ದೋಸೆ ತಿನ್ಕೊಂಡು ಇವಾಗ ಗುಣ ಬ್ರೋ ನಮ್ಮನ್ನೆಲ್ಲ ಆಚೆ ಕರ್ಕೊಂಡು ಹೋಗ್ತಿದ್ದಾರೆ. ಬ್ರೋ ಎಲ್ಲಿಗೆ?
ಇಲ್ಲಿರೋದು ಒಂದೇ ಪ್ಲೇಸ್ ಬೀಚ್, ಅದಕ್ಕೆ ಹೋಗೋಣ.
ಗುಣ ಬ್ರೋ ಹೊಸ ಕಾರ್ ಬೇರೆ ತಗೊಂಡವ್ರೆ.
ಹ್ಞೂ, ತಗೊಂಡಿದ್ದೆ.
ಲೆಜೆಂಡ್ರಿ ಡ್ರೈವರ್ ಅಪ್ಪ, ಒಂದೇ ಕೈಲಿ ಗಾಡಿ ಓಡಿಸ್ತಾರವರು. ಸೊ ಇಲ್ಲಿಂದ ಯಾವ ಬೀಚಿಗೆ ಹೋಗ್ತಾ ಇರೋದು ಏನು ಅಂತ ನನಗೂ ಹೆಸರು ಗೊತ್ತಿಲ್ಲ. ಆನ್ the way ಹೋಗ್ತಾ ಹೇಳ್ತೀನಿ ಯಾವ ಬೀಚ್ ಅಥವಾ ಯಾವ ಬೀಚು ಅಂತ. ಬ್ರೋ
ಹಾಂ, ಏ ಇವನು ದೋಸೆ ಫುಲ್ ತಿನ್ನಿಲ್ಲ, ಸುಮ್ಮನೆ ನಿಮಗೆ ಡಬಲ್ ಮಾಡ್ತಾವನೆ. ಒಂದು ಒನ್ ಆ್ಯಂಡ್ ಹಾಫ್ ದೋಸೆ ತಿಂದ. ಇವಾಗ ಏನಂದರೆ ಸೀನ್ಗಳು ಬಂದು ಬಾಸ್ ನಮ್ಮ ಡ್ರೈವ್ ಕರ್ಕೊಂಡು ಹೋಗ್ತಾ ಇದ್ದಾರೆ. ಯಾಕಂದರೆ ನಾವು ಸಂಜೆ ಹೊರಡ್ತೀವಿ. ಸೊ ಅದಕ್ಕಿಂತ ಮುಂಚೆ ಇಲ್ಲಿ ಒಂದು ಡಿಫ್ರೆಂಟ್ ಇದೆ. ಏನಕ್ಕಂದರೆ ನಾವು ನಾರ್ಮಲ್ ಅರೇಬಿಯನ್ ಸಿ ನೋಡ್ತೀವಲ್ಲ ಆ ಕಡೆ, ಇಲ್ಲಿ ಬೇ ಆಫ್ ಬೆಂಗಾಲ್ ಇದೆ. ಬೇ ಆಫ್ ಬೆಂಗಾಲ್ ತೋರಿಸೋಣ ಅಂತ ನಮ್ಮ ಬಾನ್ಪಟ್ಟಿಗೆ. ನಾನು ಎರಡು ಸಲ ಹೋಗಿದ್ದೀನಿ. ಆನ್ the ಗೋ ಒಂದು ಇಲ್ಲಿ ಏನಂದರೆ ಶೇಂದಿ ಕೊಡ್ತಾರೆ. ಶೇಂದಿ ಸಖತ್ತಾಗಿರುತ್ತೆ, ಬಟ್ ಚೆನ್ನಾಗಿರೋ ಥರ ತಗೊ ತಗೋಬೇಕು, ಇಲ್ಲ ಅಂದರೆ ಟ್ಯಾಬ್ಲೆಟ್ಸ್ ಹಾಕಿರ್ತಾರೆ. ಓಯ್ ಆಫ್ ಮಾಡು, ಆಫ್ ಮಾಡು, ನಂದು ಲಾಗ್ ಸ್ವಲ್ಪ ಆಗಲಿ, ಆಮೇಲೆ ಆನ್ ಮಾಡುವಂತೆ.
ವಾಮಪ್ಪ.
ಅದೇ ವಾಮಪ್ಪಿಗೆನೆ ಒಂದೊಂದು ಟೂ ಮಿನಿಟ್ಸು.
ವಾಮಪ್ಪ ವಾಮಪ್ಪ bro.
ಹಾಂ, ಆನ್ the ಗೋ ಹೋಗ್ಬೇಕಿದ್ರೆ ಶೇಂದಿ ಟ್ಯಾಬ್ಲೆಟ್ಸ್ ಇಲ್ಲದೆ ಸಿಕ್ಕರೆ ಸಖತ್ತಾಗಿರುತ್ತೆ. ವಿತ್ ಟ್ಯಾಬ್ಲೆಟ್ಸ್ ಆದರೆ ಅದು ಸ್ವಲ್ಪ ರಿಯಾಕ್ಷನ್ ಹೊಡೆಯುತ್ತೆ, ಚೆನ್ನಾಗಿರುತ್ತೆ. ಇಲ್ಲಿ ಅಂತೂ ಇಲ್ಲಿ ಅಲ್ಲೇ ಇಳಿಸ್ತಾರಲ್ಲ, fresh fresh boys, fresh fresh.
So Guna bro is taking us to the beach. ಆಮೇಲೆ ಇಲ್ಲಿ ನೋಡಿ ಅಣ್ಣ ಸಿಂಗಲ್ ಹ್ಯಾಂಡ್ ಡ್ರೈವ್, ರೂಫ್ ಎಲ್ಲ ಐತೆ.
ಹ್ಞೂ, ಸನ್ ರೂಫ್ ಆಗಿತ್ತು.
ಏಯ್ ಬೇಡ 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 ಬೇಡ, ಚೆನ್ನಾಗಿದೆ ಸನ್ ರೂಫ್.
ಸನ್ ರೂಫ್ಗೆ ಸೆವೆಂಟಿ ತೌಸಂಡ್ ಜಾಸ್ತಿ ತಗೊಂಡಿದ್ರು.
ಹ್ಞೂ ಹ್ಞೂ ಇವಾಗ ನೋಡೋಣ ನಮ್ಮ ಗುಣ ಬ್ರೋ ಹೆಂಗೆ ಗೇರ್ ಚೇಂಜ್ ಮಾಡ್ತಾರೆ ಅಂತ ತೋರಿಸ್ತೀನಿ ನಿಮಗೆ.
ಇಲ್ಲಿ ಚೇಂಜ್ ಮಾಡ್ತಿರ್ಬೇಕು. ಯಾರು ಅಡ್ಡ ಬಂದಿಲ್ಲ ಅಂದ್ರೆ ಚೇಂಜ್ ಮಾಡ್ಬೋದು, ಇಲ್ಲಾಂದ್ರೆ ಮಾಡೋಕ್ಕಾಗಲ್ಲ.
ಇದು ಇಲ್ಲಿಂದ ಡೈರೆಕ್ಟಾಗಿ ಹೈವೇ ಕನೆಕ್ಟ್ ಆಗುತ್ತಾ?
ಹ್ಞೂ, ಡೈರೆಕ್ಟ್ ಕೋಲ್ಕತ್ತಾ ಇವೆ. ಈ ಕಡೆ ಹೋಗಿದ್ರೆ ಕೋಲ್ಕತ್ತಾ, ಈ ಕಡೆ ಹೋಗಿದ್ರೆ ಚೆನ್ನೈ.
ನಾನು ಬರ್ಬೇಕಾದ್ರೆ ಹೇಳಿದ್ನಲ್ಲ, ಇದು ನನ್ನ ನನ್ನ ಹೇಳಿ ಸರ್, ಈ ಕಡೆ ಹೋದ್ರೆ ಇನ್ನು ಕೋಲ್ಕತ್ತಾ, ಈ ಕಡೆ ಹೋದ್ರೆ ಚೆನ್ನೈ. ಹೈಯೆಸ್ಟ್ ವೆಹಿಕಲ್, ಅದೇ ಟ್ರಾನ್ಸ್ಪೋರ್ಟ್ ವೆಹಿಕಲ್ ಓಡಾಡೋ ರೋಡ್ ಇದು.
ಹ್ಞೂ ಹ್ಞೂ ಹ್ಞೂ
ಫುಲ್ ಇಂಡಿಯಾದಲ್ಲಿ ಜಾಸ್ತಿ ಟ್ರಾನ್ಸ್ಪೋರ್ಟ್ ಆಗೋದು ಇದೆ
ಓಕೆ ಓಕೆ.
ಇದೆ ರೋಡ್. ಹ್ಞೂ,
ಹ್ಮ್ ನೋಡಿದ್ರಾ ಹೆಂಗ್ ಚೇಂಜ್ ಮಾಡಿದ್ರು?
గుణ స్లోగా వెళ్తున్నా ఓకే, స్పీడ్గా వెళ్తున్నా not okay. Go slow.
So guys, ಇಲ್ಲಿ ಪೆಟ್ರೋಲ್ ಹಾಕ್ಸಕ್ ಬಂದ್ವಿ. ಸೊ ಇಲ್ಲಿ ನೋಡಿ, ಇಲ್ಲಿ ಪೆಟ್ರೋಲ್ ಪ್ರೈಸು ಏನು ಎಂಡಾಗೋಯ್ತಾ?
One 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 ten.
One ten ಇದೆ. ನಮ್ಮ ಬೆಂಗಳೂರಲ್ಲಿ ಎಷ್ಟಿದೆ?
ಅಲ್ಲಿ ಅಲ್ಲಿ one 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 not two
ನೂರ ಎರಡು ರೂಪಾಯಿ ಇದೆ.
ಅದು ಇವಾಗ ತ್ರೀ ರುಪೀಸ್ ಜಾಸ್ತಿ ಮಾಡಿದ್ರಲ್ಲ ಬ್ಯಾಂಗ್ಳೂರಲ್ಲಿ.
ಹ್ಮ್ ನಾನು ಇಲ್ಲಿ ಇಲ್ಲಿ ಆಂಧ್ರ ಒಳಗಡೆ ಎಂಟ್ರಿ ಆಗ್ತಿದ್ದಂಗೆ ಪ್ರೈಸ್ ನೋಡೋಣ, ಹಂಡ್ರೆಡ್ ಅಂಡ್ ಸೆವೆಂಟೀನ್ ಇತ್ತು ಬೈ ಎಲ್ಲೋ ಒಂದ್ ಕಡೆ ಅದು.
ಸ್ಟಾರ್ಟಿಂಗ್ Starting ಅಲ್ಲಿ ಅಲ್ಲಿ
starting.
ಹಾ, ಸ್ಟಾರ್ಟಿಂಗ್ ಸ್ಟಾರ್ಟಿಂಗ್ ಅಲ್ಲಿ. ಆಮೇಲೆ ಇಲ್ಲಿಗೆ ಬಂದು ನೋಡ್ತೀನಿ, ಇಲ್ಲಿ ಒನ್ ಟೆನ್ ಇದೆ.
ಅಲ್ಲ, ಇಲ್ಲಿ ವೇರಿ ವೇರಿ ಇರುತ್ತೆ. ಹೈವೇ ಅಲ್ಲಿ ಮಾತ್ರ ಕಮ್ಮಿ ಇರುತ್ತೆ, ಟೂ ರುಪೀಸು.
ಹ್ಮ್ ಓಕೆ.
ಟೌನ್ ಒಳಗಡೆ ಹೋಗಿದ್ರೆ ಟೂ ರುಪೀಸ್ ಜಾಸ್ತಿ.
ಓ, ಅಲ್ಲಿ ಇಲ್ಲಿ ಈ ಕಡೆ ಅದು ಬೇರೆ ಇದೆಯಾ?
ಇಲ್ಲಿ ಹೆವಿ ಸೀನ್ಗಳಿದ್ದು ಇಲ್ಲಿ ನಮ್ಮ ಥರ ಎಲ್ಲ ಏನೇನೋ ಇಲ್ಲಿ ವಿಚಿತ್ರ ಇದು.
ಹ್ಮ್
ಆಮೇಲೆ ಹೇಳ್ತೀನಿ ಬಿಡು, ಅದಕ್ಕೆ ಗುಣ ಬೆಂಗಳೂರು ಸೆಟ್ಲ್ ಆಗೋಣ ಅಂತ ಹೇಳ್ತಾರೆ ಅದು.
ಬಂದ್ಬಿಡು ಬೈ ಜೊತೆಗೆ, ನಮ್ಮ ಬಿಲ್ಡಿಂಗಲ್ಲೇ ಒಂದು ಮನೆ ಕೊಡಿಸ್ತೀನಿ.
ಹ್ಞೂ, ಫ್ರೀಯಾಗಿ ಕೊಡಿಸ್ಬಿಡಿದ್ರೆ ನಾನು ಬರ್ತೀನಿ.
ಅವ್ರಪ್ಪ ಅವರಪ್ಪ ಮನೆಯಿಂದ ಇವ್ನ ಆಚೆ ಹಾಕ್ತಾನೆ ಅಂತ.
ಒಟ್ಟಿಗೆ ಆಮೇಲೆ ಬ್ಯಾಚುಲರ್ಸ್ ಲೈಫ್ ಎಂಜಾಯ್ ಮಾಡೋಣ ಬಾನ್, ಒಳ್ಳೆ ಜೀವನ ಮಾಡೋದು.
ಬಿಸಿಲಲ್ಲಿ ಹಾಕ್ಬಿಡಿ, ಆ ಕಡೆ ಆ ಕಡೆ ಸ್ಕೂಟಿ ಪಕ್ಕ ಹಾಕ್ತೀರಾ ನೋಡಿ.
ಅಲ್ಲಿ ಒಳಗಡೆ ಹೋದ್ರೆ ಮತ್ತೆ ಬಾಚೆ ಬರಲ್ಲ, ಟ್ರಾಕ್ಟರ್ ಕರ್ಸ್ಬೇಕು ಅಲ್ಲೆಲ್ಲ.
ಒಳಗಡೆ ಅಂದ್ರೆ ಅಷ್ಟೊಳಗಡೆ ಅಲ್ಲ ಬೈ, ಇಲ್ಲಿ ಸ್ಕೂಟಿ ನಿಲ್ಸಿದಾರಲ್ಲ ಹಿಂದ್ಗಡೆ.
ಸಾಕ್ ಬಾ,
ಬಿಡಿ, ಇಲ್ಲಿ ನಾವೇನ್ ಜಾಸ್ತಿ ತಿರ್ಗಲ್ಲ ಇಲ್ಲಿ.
ಜಾಸ್ತಿ ತಿನ್ನಕ್ಕೂ ಹೋಗಲ್ಲ ಬಾನ್.
ಬಿಸಿ ಗಾಳಿ.
Hi Bon, nice to meet you man. Wonderful journey, wonderful, very high temperature, it's and feeling hot. Why you?
ಯಾಕೆ ಹೇಳ್ತೀರಾ ಗುರು ಯಪ್ಪ.
ಏ ಬಿಸಿಲು ಕಮ್ಮಿ ಇದೆ ಬೈ,
ಬೈ ನಿಜವಾಗ್ಲೂ ನಿಮ್ ಮನೆ ಹತ್ರನೇ ಕಡಿಮೆ ಬೈ ಬಿಸಿಲು ಇಲ್ಲಿ ಇಲ್ಲಿ ಕಂಪೇರ್ ಮಾಡ್ಕೊಂಡ್ರೆ.
ಇನ್ನು ಕಮ್ಮಿ, ಇನ್ನು ಇನ್ನು ಕಮ್ಮಿ.
ಅಯ್ಯೋ, ಬೇಗ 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 ಬನ್ನಿ, ಏನೇನು ಬೇಕೆಲ್ಲ ಮಾಡ್ಬಿಡೋಣ, ಬೇಗ ಮುಗ್ಸೋಣ. ತೂ ಸ್ಮೆಲ್ಲು ಸೀಗಡಿದು
ಹಿಂಗ ಆಗಲ್ವಾ ಅದು? ಓ ಸೀಗಡಿ.
ವಾಸನೆ ವಾಸನೆ ಗುರು.
ಬೀಚ್ ಬೀಚ್ ಈ ಬೀಚ್ಗಳಲ್ಲಿ ಏನ್ ಮಾಡ್ಬೇಕು ಗೊತ್ತಾ? ಒಂದ್ ಕಡೆ ಬರೀ ಫಿಶ್ಗವ್ರಿಗಂತಾನೆ ಸಪ್ರೇಟ್ ಆಗಿ ಬಿಟ್ಬಿಡ್ಬೇಕು. ಸೊ ಬೀಚಲ್ಲಿ ಸ್ವಲ್ಪ ತಂಗೆ ಆಟ ಆಡ್ತಿದ್ವಿ. ಅದು ವಿಡಿಯೋ ಅಂಕಿಬ್ರು ಹಾಕಿರ್ತಾರೆ, ಆದ್ರೆ ಅವ್ರದ್ದೇ ಸ್ವಲ್ಪ ಕ್ಲಿಪ್ ನಾನು ಹಾಕಿರ್ತೀನಿ. ಓಕೆ ಅಲ್ಲ ಬೈ?
ಓಕೆ ಓಕೆ, ಡ್ರೈ ಫಿಶ್
ಅದು ವಾಸನೆ ಹೋಗೋದೇ ಇಲ್ಲ.
ವಾಸನೆ ವಾಸನೆ ಡ್ರೈ ಫಿಶ್ ಸ್ಮೆಲ್ ಯಪ್ಪ. ಅಲ್ಲಿ ಗುಡ್ಡೆ ಗುಡ್ಡೆ
ಕರಿ ಕರಿ ಮೀನು ಸೀಗಡಿ.
ಗುಡ್ಡೆ ಮೀನೇ
ಹಾ, ಇಲ್ಲಿ ಇಲ್ಲಿ ನೋಡಿ, ಇಲ್ಲಿ ಗುಡ್ಡೆ ಗುಡ್ಡೆ ಬೇರೆ ಮಾಡೋರೆ. ಓಕೆ ಓಕೆ.
ಎಲ್ಲ ಹ್ಯಾಚಸ್
ಇದ್ಯಾವ್ದು ಇದು ಕೆ ಗಾಡಿ ಐತಿ ಇಲ್ಲಿ?
ನಾನೇನಿತ್ತಲ್ಲಿ ಇರೋದು. ಇಲ್ಲಿಂದ ಕಾವಲಿಗೆ ಹೋಗುತ್ತೆ, ಅಲ್ಲಿಂದ ಟ್ರೈನ್ಗೆ ಹಾಕ್ಬಿಡ್ತಾರೆ.
ಹ್ಮ್
ಅಲ್ಲಿಂದ ಹೈದರಾಬಾದ್ ಇಲ್ಲ ಅಂದ್ರೆ ಚೆನ್ನೈ ಪೋರ್ಟ್ಗೆ ಹೋಗುತ್ತೆ, ಪೋರ್ಟಿಂದ ಎಕ್ಸ್ಪೋರ್ಟ್ ಫಾರಿನ್.
ಹ್ಮ್ Okay okay.
ಸಿಕ್ಕಾಪಟ್ಟೆ ಬಿಸಿಲಿದೆ ಮಾತ್ರ. ಅಂದ್ರೆ ಗುಣ ಬ್ರೋ ಮನೆ ಹತ್ರ ಕಂಪೇರ್ ಮಾಡ್ಕೊಂಡ್ರೆ ಇಲ್ಲಿಗೆ ಇದು ಸಿಕ್ಕಾಪಟ್ಟೆ ಬಿಸಿಲಿದೆ. ಬಟ್ ಅಲ್ಲಿ ನೀರ್ ಹತ್ರ ಹೋದ್ಮೇಲೆ ಬಿಸಿಲು ಅಷ್ಟು ಬರಲ್ಲ. ಅಂದ್ರೆ ಆ, ಬರೀ ಗಾಳಿ ಹೊಡಿತಾ ಇರತ್ತಲ್ಲ, ಸೊ ಬಿಸಿಲು ಅಷ್ಟು ಆ, ತಾಕಲ್ಲ ನಮ್ಗೆ.
ನೀರ್ ಟೇಸ್ಟ್ ಹೆಂಗಿತ್ತು ಅಷ್ಟೇ.
ಫುಲ್ ಉಪ್ಪು ಉಪ್ಪು ಬ್ರೋ. ಏನಿಲ್ಲ, ಬರೀ ನೀರ್ನ ಹಿಂಗ್ ಕೈ ಹಂಗ್ ಹಾಕ್ಬಿಟ್ಟು ಸುಮ್ನೆ ಒಂಚೂರು ಟೇಸ್ಟ್ ಮಾಡಿದ್ದಷ್ಟೇ ಒದ್ದೆ ಕೈಯಲ್ಲಿ. ಓ ಯಪ್ಪ, ಬರೀ ಉಪ್ಪು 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 ಉಪ್ಪು. ಬೈ, ಏನೇ ಕಾಲೇ ಒಣಗೋಯ್ತಲ್ಲ ಬೈ.
ನಾನು ಹೇಳಿದ್ನಲ್ಲ, ಇನ್ನು ಎರಡು ನಿಮಿಷ ಇಲ್ಲಿ ಓಡಾಡಿದ್ರೆ ಎಲ್ಲ ಇಲ್ಲಿ ತೊಪ್ಲೆ ತೊಳ್ಬೇಡ, ಬರೀ ನೀರು ಕಾಲ್ಗೊಂದು ಹಾಕು.
ಇಲ್ಲ ಇಲ್ಲ. ಹ್ಮ್. ಸೊ ಕಾಲೆಲ್ಲ ಫುಲ್ ಮಣ್ಣಾಗಿದೆ.
ಈಗ ಹೋಗಲ್ಲ, ನೀನು ವಾಶ್ ಮಾಡಿದ್ರೆ ಹೋಗಲ್ಲ.
ನಾನು ಯಾವುದು
ಇದು ಮಣ್ಣು ಹಂಗೆ ಇರುತ್ತೆ ನೋಡಿ, ಇಷ್ಟು ಚಿಕ್ಕ ಚಿಕ್ಕ.
ನೀರ್ ಹಾಕಿದ್ರೆ ಹೋಗುತ್ತಲ್ವಾ?
ಎರಡು ಮೂರು ಸತಿ ಸ್ನಾನ ಮಾಡ್ಬೇಕು ನೀನು, ಅವಾಗ ಹೋಗಲ್ಲ.
ಮತ್ತೆ ಬಿಸಿನೀರಾಗ ಸ್ನಾನ ಮಾಡು ಸ್ವಲ್ಪ ಸ್ವಲ್ಪ ಬಿಸಿ ಹೊರೆ ಚೂರು ಒಣಗ್ ಒಣಗ್ ಬರ್ತಾ ಇರುತ್ತೆ ಲೇಯರ್ ಮೇಲೆ ಒಳಗಡೆ.
ಹಾ. ಇವಾಗ ಕಾವಲಿ ಸಿಟಿ ಒಳಗಡೆ ಎಂಟ್ರಿ ಆಗ್ತಾ ಇದೀವಿ.
ಕಂಪ್ಲೀಟ್ ಒಂದೇ ಮೇನ್ ರೋಡ್ ಇದರಲ್ಲಿ. ಸೊ ಅದೇ ಮೇನ್ ರೋಡಲ್ಲಿ ನಿನ್ನ ಕರ್ಕೊಂಡು ಹೋಗಿ ಕಾವಲಿ ಸಿಟಿ ಹೆಂಗೆ ಅಂತ ತೋರಿಸ್ತೀವಿ.
ಸಿಂಗಲ್ ವೇನಾ ಇದು? ಅಂದ್ರೆ ಓಕೆ,
ಕಂಪ್ಲೀಟ್ ಸಿಂಗಲ್ ವೇ, ಅಂದರೆ ಅಲ್ಲಿಂದ ಡಬಲ್ ವೇ ಹಂಗೆ.
ರೋಡ್ ಒಂದೇ ಇರೋದಷ್ಟೇ.
ಮೇನ್ ರೋಡ್ ಒಂದೇ ಇರೋದು ಇದು.
Single road.
Yes, absolutely. Parking garage heavy ಅಂದರೆ ಹೆವಿ ಶೆಕೆ ಗುರು. ಹೊರಗಡೆ ಹೋದ್ರೇ ಫೀಲ್ ಹೆವಿ ಆಗೋಗುತ್ತೆ. ಆಮೇಲೆ ಮತ್ತೆ ಹೊರಗಡೆ ಬಂದು ಕೂತ್ಕೊಳ್ಳೋದು ಎ ಸಿ ಹಾಕೊಂಡು.
ಹ್ಮ್
ಇಲ್ಲಿಂದ ನೋಡಿ ಬ್ಯಾನರ್ ಕೇಳ್ತಿದ್ರಲ್ಲ, ಇಲ್ಲಿಂದ ನೋಡಿ ಎಷ್ಟೊಂದು ಇರ್ತಾವ ನೋಡಿ.
ಹೆವಿ ಅಂದರೆ ಹೆವಿ. ಎ ಪಿ ಪಾಲಿಟಿಕ್ಸು ಇಂಡಿಯಾದಲ್ಲಿ ನಡೆಯಲ್ಲ ಆ ಥರ ನಡೆಯುತ್ತೆ ಎ ಪಿಲಿ ಪಾಲಿಟಿಕ್ಸು. ಫಿಲಮ್ಗಳಲ್ಲಿ ನಡೆಯುತ್ತಲ್ಲ ಡ್ರಾಮಾ, ಅದಕ್ಕಿಂತ ತ್ರಿಬಲ್ ಡ್ರಾಮಾ ನಡೆಯುತ್ತೆ ಇಲ್ಲಿ.
ಹ್ಮ್ ಹ್ಮ್
ಸಾಯಿಸೋದು, ಆಮೇಲೆ ಚುಚ್ಚೋದು, ಆಮೇಲೆ ವೋಟಿಂಗ್ಸು ಹ್ಯಾಮರ್ಸೋದು ಸಖತ್ ಕಾಮನ್ ಇಲ್ಲಿ. ಈ ಅಧಿಕಾರಕ್ಕೋಸ್ಕರ ಅಪ್ಪನ ಸಾಯಿಸಿದವರೇ ಇದ್ದಾರೆ ಇಲ್ಲಿ.
ಅಲ್ಲಿ ಮೊನ್ನೆ ಮೊನ್ನೆ ಒಂದು ಹೋಟೆಲ್ ಇತ್ತು.
ವಾವ್ ವಾವ್ ವಾವ್.
ಹೋಟೆಲ್ ಅವ್ರು ಬಂದ್ಬಿಟ್ಟು ಲೈಕ್ ಪಾರ್ಟಿ ಹೆಸರಲ್ಲೆಲ್ಲ ಅಪೋಸಿಷನ್ ಪಾರ್ಟಿ, ಲೈಕ್ ಇವಾಗ ರೂಲಿಂಗ್ ಅವರಲ್ಲ, ಬೇರೆ ಪಾರ್ಟಿ ಅವ್ರಿಗೆ ಸಪೋರ್ಟ್ ಮಾಡ್ತಿದ್ರು ಸೋತ ಅವ್ರಿಗೆ.
ಹಾ, ಓಕೆ.
ಸೊ ರೂಲಿಂಗ್ ಅವ್ರು ಹೋಗ್ಬಿಟ್ಟು ಸುಮ್ಮನೆ ಆ್ಯಕ್ಚುಲ್ ಪ್ರೀ ಪ್ಲ್ಯಾನ್ ಅದು, ಊಟಕ್ಕಂತ ಹೋಗಿದ್ರು.
ಹಾ ಹಾ ಹಾ.
ಊಟ ತಿಂದಿದ್ರು, ಓನರ್ ಅವನೇ ಇದ್ದಿದ್ದ.
ಹ್ಮ್
ಊಟ ಮಾಡಿದ್ರು. ಪೇಮೆಂಟಲ್ಲಿ ಏನೋ ಸ್ವಲ್ಪ ಪ್ರಾಬ್ಲಮ್ ಇವರೇ ಬೇಕಂತಾನೆ ಮಾಡಿದ್ರು.
ಹ್ಮ್
ಸ್ವಲ್ಪ ಅರ್ಧೋಗಿರೋ ನೋಟೇನೋ ಕೊಟ್ಟಿದ್ರು. ಅವ್ರು ಕೇಳಿದ್ದಕ್ಕೆ ಡೈರೆಕ್ಟಾಗಿ ಕೇಳಿದ್ದಕ್ಕೆ ಅಲ್ಲೇ ಹೊಡೆದು ಸಾಯಿಸ್ಬಿಟ್ಟಿದ್ರು ಅಲ್ಲಿ.
ಹ್ಮ್. ಓ, ಅದು ಸೀನು.
ಇಲ್ಲಿ ಒನ್ ವೇಲ್ ಬಂದ್ರೆ ಯಾರು ಕೇಳಲ್ಲ ಇಲ್ಲಿ. ನಿನ್ ಮತ್ತೆ ನಮಗೆ ಬೈತಾರೆ, ಆ ಕಡೆ ಹೋಗೋ ಈ ಕಡೆ ಹೋಗೋ ಅಂತಾರೆ.
ಹ್ಮ್ ಹ್ಮ್ ಹ್ಮ್.
ಆಪೋಸಿಟಲ್ಲಿ ಬರೋದು ಅವರೇ.
ಏನು ಮಾಡೋಕ್ಕಾಗಲ್ಲ
ಗುಣವ್ರ ಹಳೆ ಮನೆ ರೋಡ್ ಈ ಕಡೆ ಒಳಗೆ ಹೋಗ್ಬೇಕು.
ಏ ಇಲ್ಲಲ್ಲಪ್ಪ, ತುಂಬ ಮುಂದೆ ಇದೆ, ತೋರಿಸ್ ತೋರಿಸ್ತೀನಿ.
ಹಳೆ ಮನೆನೋ
ಇಲ್ಲೆಲ್ಲ
ಬ್ರೋ. ಎಷ್ಟೊತ್ತು
ಅವ್ರ ಮೇಲೆ ಡಿಪೆಂಡ್ ಅಲ್ವಾ, ಸರ್ವಿಸ್ ಅವ್ರ ಶೋರೂಮ್ ಮೇಲೆ ಡಿಪೆಂಡ್.
ಬಾನ್ವಿ ಸ್ಟೋರ್ ಏನಕ್ಕೆ ಗಾಡಿ ತೊಗೊಂಡೋಗಿದ್ದು ಅಂತಂದ್ರೆ, ಗಾಡಿಗೆ ಸ್ವಲ್ಪ ಆಯಿಲ್ನ ಟಾಪ್ ಅಪ್ ಮಾಡಿಸ್ಬೇಕು. Because ನೆನ್ನೆ ಒನ್ ಟ್ವೆಂಟಿಲೇ ಲೂಸ್ ಮಾಡ್ಕೊಂಬಂದ್ವಿ. ಆಮೇಲೆ ಇನ್ನ ಏನು ಮಾಡಿಸ್ಬೇಕು, ಚೈನ್ ಟೈಟ್ ಮಾಡಿಸ್ಬೇಕು. ಸೊ ಅದೆರಡು ಕೂಡ ಮಾಡಿಸ್ಕೊಂಡು ತೊಗೊಂಬರ್ತೀನಿ ಅಂತ ಹೋದ್ರು. ಸೊ ಅದಕ್ಕೆ ಹೋಗಿದ್ದಾರೆ. ಅವ್ರು ಬರೋ ಅಷ್ಟ್ರಲ್ಲಿ ನಾವು ಹೋಗಿ ಬೇಗ ರೆಡಿ ಆಗ್ಬಿಟ್ಟು ರೆಡಿ ಆಗೋಣ. ಇವಾಗ ಟೈಮ್ ಆಲ್ರೆಡಿ ಎರಡು ಗಂಟೆ ಆಗಿದೆ. ಎರಡು ಗಂಟೆನಾ? ಒಂದು ಮುಕ್ಕಾಲು ಇವಾಗ. ಸೊ ನಾವು ಇಲ್ಲಿಂದ ಒಂದು ತ್ರೀ ಫಾರ್ಟಿ ಫೈವ್ ಬಿಡೋಣ ಅಂತ ಅಂದ್ಕೊಂಡಿದ್ದೀವಿ. ಸೊ ತ್ರೀ ಫಾರ್ಟಿ ಫೈವ್ ಬಿಟ್ಟರೆ ನಾವು ತಿರುಪತಿನ ಬೇಗ ರೀಚ್ ಆಗಬೇಕು. ಅಂದರೆ ಒಂದು ಸಿಕ್ಸ್ ಓ ಕ್ಲಾಕ್ ಒಳಗಡೆ ರೀಚ್ ಆಗಬೇಕು.
ಸೊ ಒಳಗಡೆ ರೀಚ್ ಆದರೆ ನಮಗೆ ಇನ್ನೇನು ಕಂಪ್ಲೀಟ್ ಅದೊಂದು ಸ್ಟ್ರೆಚ್ಚು. ಸೊ ಹೊಸಕೋಟೆ, ಮುಲ್ಬಾಗ್ಲು ಆ ಕಡೆಗೆ. ಸೊ ಅದಕ್ಕೆ ಬೇಗ ರೀಚ್ ಆಗ್ಬಿಡೋಣ ಅಂತ. ಅಲ್ಲಿ ರೋಡ್ ಬೇರೆ ಸರಿ ಇಲ್ಲ, ಸ್ವಲ್ಪ ದೂರ. ಸೊ ಆದ್ರಿಂದ ಈ ಥರ ಪ್ಲ್ಯಾನ್ ಮಾಡ್ಕೊಂಡಿದ್ವಿ.
Later.
ಸರಿ ಬ್ರೋ, ಬಾಯ್, ಹುಷಾರು.
ಸಿಗೋಣ. ಹ್ಞೂ, ಬೈ ಬೈ.
ಹ್ಞೂ ಆಂಟಿ, ಬಾಯ್ ಆಂಟಿ. ಹಾಂ ಬಾಯ್. ಹಾಂ ಹಾಂ ಓಕೆ ಆಂಟಿ. ಹಾಂ
ಇದು ಬೆಳಗ್ಗೆ ನಾವು ಹೋಗಿದ್ದು ಗೊತ್ತಾ, ಇಲ್ಲೇ ಫಸ್ಟ್ ಲೆಫ್ಟ್ ತಗ ಹಂಗೆ ಹೋಗಿ, ಮತ್ತೆ ನೀವು ಒಳಗಡೆಯಿಂದ ಹೋಗ್ಬೇಡ. ಮೊನ್ನೆ ಹೋಗಿದ್ರೆ ಆ ಥರ ಹೋಗ್ಬೇಡ.
ಗೊತ್ತು ಗೊತ್ತಾಯ್ತು, ಓಕೆ ಬಾಯ್.
ಬಾಯ್ ಬಾಯ್ ಬಾಯ್.
ಹಾಂ ಮಾಡ್ತೀನಿ. ಹಾಂ ಬಾಯ್ ಬಾಯ್.
ಕುತ್ಕೊಳಕ್ಕೆ ಹೆಂಗಿದೆ?
ಹಾಂ ಕುತ್ಕೊಳ್ಳೋಕ್ಕೆ ಆಲ್ಮೋಸ್ಟು ಹಿಂದ್ಗಡೆಯಿಂದ ಅರ್ಧ ಸೀಟು ಬ್ಯಾಗೇ ಕವರ್ ಮಾಡ್ಕೊಂಡ್ಬಿಟ್ಟೈತೆ.
ಕುತ್ಕೊಳಕ್ಕೆ ಹೆಂಗಿದೆ? ಹಾಂ,
ನಾನು ಇನ್ನು ಮುಂದ್ಗಡೆ ಇರೋ ಕಾಲು ಭಾಗ ಸೀಟಲ್ಲಿ ಕುತ್ಕೊಂಡಿದ್ದೀನಿ.
ಓಕೆನಾ? ಹೆಂಗೆ ಮತ್ತೆ ಮುಂದೆ
ಮುಂದಕ್ಕೆ ಬೇಡ, ಮುಂದಕ್ಕೆ ಬಂದರೆ ಇನ್ನೂ ಕುತ್ಕೊಳ್ಳೋಕ್ಕಾಗಲ್ಲ.
ಹೌದಾ?
ಹ್ಞೂ ಇಲ್ಲ, ಬ್ಯಾ ಹಿಂದೆ ಹಿಂದೆ ತಗೊಳ್ಬೇಕು ಅಷ್ಟೇ.
ಏ ಮತ್ತೆ ಇಬ್ಬರು ಕ್ಯಾಮ್ರಾ ಹಾಕೊಂಡು ಕುತ್ಕೊಂಡ್ರೆ ಆಗಲ್ವೋ? ಕ್ಯಾಮ್ರಾ ಕ್ಯಾಮ್ರಾ ಟಚ್ ಆಗ್ತವೆ ಅಲ್ಲಿ.
ಇಲ್ಲ ಇಲ್ಲ, ನಾನು ಸ್ವಲ್ಪ ಹಿಂದೆ ಹಿಂದೆ ಇದ್ದೀನಿ ಬಿಡಿ. ಸ್ವಲ್ಪ ಟೈಟ್ ಮಾಡಿದ್ದಾನೆ, ಓಕೆ.
ಓಕೆನಾ?
ಹ್ಞೂ ನಾವು ಇಬ್ಬರು ಇಬ್ಬರಿದ್ದೀವಲ್ವಾ, ಅದು ಚೈನ್ದು ಎಲಾಸ್ಟಿಸಿಟಿ ಸ್ವಲ್ಪ ಚೇಂಜ್ ಆಗುತ್ತೆ.
ಹಾಗೆ ಮಾಡ್ತಿದೀಯಾ ನೀನು?
ಯಾ.
ನೀನು ದೊಡ್ಡ ಮನೆಯವನು.
ಸೊ ಇವಾಗ ಟೈಮ್ ಬಂದು ಹನ್ನೊಂದುವರೆ,
ಟೈಮ್ ಏನು
ಹನ್ನೊಂದು ಕಾಲಿಗೇನೋ ಇಲ್ಲಿಗೆ ಬಂದಿದ್ದು.
ಟೈಮ್ ಏನು ಬಂದಿಲ್ಲ, ಟೈಮ್ ಆಗಿದೆ.
ಹನ್ನೊಂದುವರೆ ಆಗಿದೆಯಾ?
ಅಲ್ಲ, ಟೈಮಿಗೆ ಬಂದಿಲ್ಲ ಮಾಮ್, ಟೈಮ್ ಆಗಿದೆ.
ಅದೇ ಅದೇ ಎಕ್ಸಾಕ್ಟ್ಲಿ. ಹ್ಞೂ ಸೊ ಟೈಮು ಆಗಲೇ ಇವಾಗ ಹನ್ನೊಂದುವರೆ ಆಗಿದೆ. ಹನ್ನೊಂದು ಕಾಲಿಗೇನೋ ಇಲ್ಲಿಗೆ ಬಂದ್ವಿ. ಒಂದು ಸ್ಮಾಲ್ ಬ್ರೇಕ್ ಹಾಕ್ಕೊಂಡು ತಿರುಪತಿಲಲ್ಲ ಅಲ್ವಾ ನಿಲ್ಸಿದ್ ನಾವು?
ತಿರುಪತಿಯಿಂದ ಸ್ವಲ್ಪ ಹಿಂದೆ ಆ ಕಡೆ, ತಿರುಪತಿ ಬಾರ್ಡ್ರ್ ಆ ಕಡೆ, ಲೈಕ್ ಸ್ಟಾರ್ಟಿಂಗ್ ಎಂಟ್ರಿ ತಿರುಪತಿ ಆ ಕಡೆ ಇದೆ.
ಹಾಂ ಹ್ಞೂ ಹ್ಞೂ
ಅಲ್ಲಿಂದ ಬಂದು ತಿರುಪತಿ ಕ್ರಾಸ್ ಆಗೋದಕ್ಕೆ ಒಂದು ಟ್ವೆಂಟಿ ಕಿಲೋಮೀಟರ್ಸ್ ಆಯಿತು. ಆಮೇಲೆ ಅಲ್ಲಿಂದ ನಾನ್ ಸ್ಟಾಪ್ ಹೊಡ್ಕೊಂಡು ಬಂದ್ವಿ
ಅಲ್ಲಿ ನಿಲ್ಲಿಸಿದ್ದು, ಅದು ಬಿಟ್ಟರೆ ಇಲ್ಲಿಗೆ ನಿಲ್ಲಿಸಿದ್ದು.
ಪೆಟ್ರೋಲ್. ಹ್ಞೂ,
ಇಲ್ಲ, ಪೆಟ್ರೋಲಿಗೆ ಹಾಕಿದ್ವಿ, ಅದೊಂದು ಎರಡು ನಿಮಿಷ ಮೂರು ನಿಮಿಷ ಅಷ್ಟೇ. ಅಲ್ಲಿ ಇಳಿಲಿ ನಾನು ಇಳಿದ್ಬಿಟ್ಟು ಸುಮ್ಮನೆ ಸ್ವಲ್ಪ ಎಕ್ಸಸೈಸ್ ಮಾಡಿಕೊಂಡೆ, ಹಿಂದೆ ನಾನೇ ಎಲ್ಲೋ ಕುತ್ಕೊಂಡಿದ್ದಿದ್ದು.
ನಿಜವಾಗ್ಲೂ ವ್ಲಾಗ್ ಹಾಕ್ತೀಯ ಇದನ್ನ?
ಹಾಂ ಹಾಂ ಏಕೆ?
ಇದನ್ನ ಹಾಕ್ತೀಯಾ? ನೋಡ್ತೀನಿ. ಅಲ್ಲ, ಇವಾಗ ಈ ಸಲ ಹೇಳಿದ್ದೀನಿ ನೋಡು, ಫೋರ್ ಡೇಸ್ ಟ್ರಾನ್ಸ್ಫರ್ ಆಗಲಿಲ್ಲ ಅಂದರೆ ನನ್ನ ಹತ್ರಕ್ಕೆ ಬಾ ಫಸ್ಟೇ, ಏನೂ ಮಾಡೋಕೆ ಹೋಗ್ಬೇಡ, ಕಾರ್ಡ್ ನನಗೆ ಕೂಡ ನಾನು ಟ್ರಾನ್ಸ್ಫರ್ ಮಾಡ್ಕೊಡ್ತೀನಿ. ಅದು ಬಿಟ್ಬಿಟ್ಟು ನೀನು ಏನೋ ಎಕ್ಸ್ಪೋ ಎಕ್ಸ್ಪೆರಿಮೆಂಟ್ ಟ್ರೈ ಮಾಡೋಕೆ ಹೋಗ್ಬೇಡ.
ಓಕೆ. ಅಯ್ಯ,
ಇಲ್ಲಿ ಡಿವೈಡರ್ಗಳು ಜಾಸ್ತಿ ಅಲ್ವಾ, ಈ ಮಾಮೂಲಿ ಇದು ಈ ಹೈವೇಗಳಲ್ಲಿ ಓಡಾ ಲೆಫ್ಟ್ ರೈಟ್ ಬಿಡೋರು ಇರ್ತಾರೆ, ನೈಟ್ ಹೊತ್ತು ಬರ್ತಾರೆ ಇಲ್ಲೆಲ್ಲ. ಅದೇ ರೋಡ್ನೇ ನಮ್ದು ಅಲ್ಲಿ ಅರು ಅರು ಯಾರು ಅಂದರೆ ಆ ಜನರು ಇನ್ನೂ ಓಡಾಡೋರು.
ಯಾರು? ಹಾಂ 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 ಹಾಂ
ಬಟ್ ಅಲ್ಲಿ ಬಂದ್ವಿ ಗೊತ್ತಾ ಹೈವೇ ತಿರುಪತಿಲಿ, ಅಲ್ಲಿ ಯಾರು ಓಡಾಡಲ್ಲ, ಅದು ಅಲ್ಲಿ ಫುಲ್ ಖಾಲಿ ಖಾಲಿ ಅದು.
ಹಾಂ ಹಾಂ
ಯಾಕಂದರೆ ಲೈಕ್ ಅಲ್ಲಿ ಯಾರು ಜ ಇವೇ ಮೂಮೆಂಟ್ ಇರೋಲ್ಲ, ಜನದ ಮೂಮೆಂಟೇ ಇರೋಲ್ಲ ಅಲ್ಲೆಲ್ಲ.
ಹ್ಞೂ ಅವನು ಯಾರೋ ಆಟೋದನ್ ಬಂದಿದ್ನಲ್ಲಪ್ಪ.
ಅವನೆಲ್ಲ ಅಪರೂಪದ ಗಿರಾಕಿ, ಅಪರೂಪದ ಮಂಕಿ ಅವನು.
ಅಯ್ಯೋ ಸೈಕ್ ನನ್ನ ಮಗ ಗುರು, ಮಧ್ಯದ ರೋಡಲ್ಲೇ ಬಂದ್ಬಿಟ್ಟ ಹೋಗತ್ತೆಗಿ. ಗುಣ ಬ್ರೋ ಬಗ್ಗೆ ಹೇಳಬೇಕು ಅಂತಂದರೆ, ಹಾಂ
ಲೈಸೆನ್ಸ್ ಮಾಡ್ಕೊಂಡೆ ಓಡಿಸ್ಬೇಕಲ್ವಾ ನೀನು?
ವೈಸರ್ ತಕೊಂಡೆ ಓಡಿಸ್ಬೇಕು.
ಹ್ಞೂ, ಟಿಂಟ್ ವೈಸರ್ ಅಂದರೆ ಬ್ಲ್ಯಾಕ್ ವೈಸರ್ ಅಲ್ವಾ, ಏನು ಮಾಡೋಕ್ಕಾಗಲ್ಲ, ಅಡ್ಜಸ್ಟ್ ಮಾಡ್ಕೊಳ್ಳೋಣ, ಅಭ್ಯಾಸ ಆಗ್ಬಿಟ್ಟಿದೆ. ಸೊ ಗುಣಾಬ್ರೋ ಬಗ್ಗೆ ಹೇಳಬೇಕು ಅಂತಂದರೆ ಗುಣಾಬ್ರೋ ಇವಾಗ ರಿಕವರ್ ಆಗಿದ್ದಾರೆ. ಅಂದರೆ ಮುಂಚೆಗೆ ಕಂಪೇರ್ ಮಾಡಿಕೊಂಡ್ರೆ ಇವಾಗ ಪರವಾಗಿಲ್ಲ. ನೋಡಿದ್ರೇ ಒಂಥರ ಖುಷಿ ಆಗುತ್ತೆ, ಅಷ್ಟು ರಿಕವರ್ ಆಗಿದ್ದಾರಲ್ಲ ಅಂತ. ಸೊ ಬೋನ್ಸಲ್ಲಿ ಟಿಶ್ಯೂಸ್ ಅಂತ ಬರುತ್ತೆ, ಸೊ ಅದು ಕ್ರ ಅದು ಪೂರ್ತಿ ಟೇರ್ ಆಗಿಬಿಟ್ಟಿತ್ತು. ಸೊ ಇವಾಗ ಅದನ್ನು ಅದೆಲ್ಲ ಪೂರ್ತಿ ರಿಕವರ್ ಆಗಿದೆ ಇವಾಗ. ಇನ್ನೊಂದು ಸಿಕ್ಸ್ ಸೆವೆನ್ ಮಂತ್ಸು ಹಂಗೆ ಸ್ವಲ್ಪ ಅಡ್ಜಸ್ಟ್ ಮಾಡಿಕೊಂಡು ಏನೋ ಏನೋ ವೆಯ್ಟೆಲ್ಲ ಏನೋ ಎತ್ತದೇನೆ ಇವಾಗ ಹೆಂಗಿದ್ದಾರೆ ಹಂಗೆ ಇದ್ದರೆ ಬೇಗ ರಿಕವರ್ ಆಗಿಬಿಡ್ತಾರೆ. ಪ್ಲಸ್ ಅದಕ್ಕೆ ತಿನ್ನೋ ಫುಡ್ಸ್ ಕೂಡ ಕರೆಕ್ಟಾಗಿರಬೇಕು. ಅಂದರೆ ಮಟನ್ ಸೂಪ್ಸ್ ಬರುತ್ತಲ್ಲ, ಕಾಲು ಸೂಪು, ಸೊ ಆ ಸೂಪ್ಗಳನ್ನೆಲ್ಲ ಸ್ವಲ್ಪ ಜಾಸ್ತಿ ಇಂಟೇಕ್ ತೊಗೊಬೇಕು ಅವರು. ಈ ವ್ಲಾಗ್ ಇಲ್ಲೇ ಈಗಿಷ್ಟೇ. ಮುಂದೇನಾದರೂ ಇಂಟ್ರೆಸ್ಟಿಂಗ್ ಸಿಕ್ಕಿದ್ರೆ ಕ್ಯಾಮ್ರಾ ಆನ್ ಮಾಡ್ತೀನಿ. ಚಳಿ ಮಾತ್ರ ನೆಕ್ಸ್ಟ್ ಲೆವೆಲ್ ಹೊಡಿತಿದೆ. ಓಹ್ ಯಪ್ಪ, ನಡುಗ್ತಾ ಇದ್ದೀನಿ ಗುರು ನಾನು, ಆಗ್ತಾಯಿಲ್ಲ. ನನ್ನ ಚಾನಲ್ನ ನೀವು ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸೊ ದಯವಿಟ್ಟು ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ನನ್ನ ಚಾನಲ್ ನೇಮ್ನ ಚೇಂಜ್ ಮಾಡಬೇಕು ಅಂತ ಹೇಳಿದ್ನಲ್ಲ, ಸೊ ಅದ್ರ ಬಗ್ಗೆ ನಿಮಗೆ ಅನ್ಸುತ್ತೆ ಅದನ್ನೊಂಚೂರು ಕಮೆಂಟಲ್ಲಿ ತಿಳಿಸಿ ನನಗೆ. ಸೊ ಎರಡು ಹೆಸರಿದೆ, ಅದನ್ನು ಡಿಸ್ಕಸ್ ಮಾಡೋಣ. ಮತ್ತು ಇನ್ನೊಂದು ಹೊಸ ವೀಡಿಯೋಲ್ಲಿ ಸಿಗುವ. ಸೊ ಅಲ್ಲಿ ತನಕ ಎಲ್ಲರೂ take care, see you, bye bye.